ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಹೊಸ ದಿನ ಹೊಸದೊಂದು ವಿಡಿಯೋಂದಿಗೆ ನಿಮ್ಮ ಈ ನಗದು Nava Diksuchi Academy ನಿಮ್ಮ ಮುಂದೆ ಬಂದಿದೆ. ಈ ಒಂದು ಹೊಸದಾದ ವಿಡಿಯೋ ಸರಣಿಯಲ್ಲಿ ನಿಮಗೆ ಸಮಗ್ರ ಭೂಗೋಳಶಾಸ್ತ್ರ ಅಥವಾ ಕಂಪ್ಲೀಟ್ ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಎಲ್ಲಾ ಕ್ಲಾಸನ್ನ ನಾವು ಮಾಡಲಿದ್ದೇವೆ. ಈ ಒಂದು ವಿಡಿಯೋ ಸರಣಿಯಲ್ಲಿ ನೀವು ಕಂಪ್ಲೀಟ್ ಆಗಿ ಪರೀಕ್ಷೆಗೆ ಬೇಕಾಗಿರುವಂತಹ ಭೂಗೋಳಶಾಸ್ತ್ರದ ಎಲ್ಲಾ ರೀತಿಯ ಟಾಪಿಕ್ ಅನ್ನ ಕ್ಲಾಸನ್ನ ಇಲ್ಲಿ ನೋಡ್ಬೋದು. ಇದರ ಮೊದಲನೇ ಭಾಗವಾಗಿ ನಾವು ಭೂಗೋಳಶಾಸ್ತ್ರದ ಅರ್ಥ ಮತ್ತು ಅದರ ವ್ಯಾಪ್ತಿ ಇಲ್ಲಿಂದ ಶುರು ಮಾಡೋಣ. ಹಾಗಾದ್ರೆ ಮತ್ತ್ಯಾಕೆ ತಡ, ಶುರು ಮಾಡೋಣವಾ ಹೊಸದೊಂದು ಕ್ಲಾಸನ್ನ? ಸ್ನೇಹಿತರೆ, ಯಾವುದೇ ಒಂದು ಟಾಪಿಕ್ ನ ಓದ್ಬೇಕಂದ್ರೆ ಅದರ ಬೇಸಿಕ್ಸ್ ಅಥವಾ ಅದರ ಬಗ್ಗೆ ತಿಳ್ಕೊಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಭೂಗೋಳಶಾಸ್ತ್ರ ಅಂದ್ರೆ ಏನು, ಅದ್ರ ಅರ್ಥ ಏನು ಅಂದ್ರೆ ಜಿಯೋಗ್ರಫಿ ಅಂದ್ರೆ ಅರ್ಥ ಏನಂತ ತಿಳೋಣ. ಭೂಮಿಯ ವಿಜ್ಞಾನ ಅಥವಾ ಮಾನವನ ವಾಸಸ್ಥಾನದ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಪರ್ಟಿಕ್ಯುಲರ್ ಶಾಸ್ತ್ರ ಅಥವಾ ಭೂಗೋಳಶಾಸ್ತ್ರ ಅಂತ ಕರಿತೀವಿ, ಜಿಯೋಗ್ರಫಿ ಅಂತ ಕರಿತೀವಿ. ಏನ್ ಅಧ್ಯಯನ ಮಾಡ್ತೀವಪ್ಪ ಭೂಗೋಳಶಾಸ್ತ್ರದಲ್ಲಿ ಅಂದ್ರೆ, ಪ್ರಮುಖವಾಗಿ ನಾವು ಭೂ ಮೇಲ್ಮೈನ ಪ್ರಾಕೃತಿಕ ಲಕ್ಷಣಗಳನ್ನ, ಅದರ ವಾಯುಗುಣವನ್ನ, ಮಣ್ಣು, ಸಸ್ಯವರ್ಗ, ಜನಸಂಖ್ಯೆ ಹಾಗೂ ಮಾನವನ ಚಟುವಟಿಕೆಗಳು ಸೇರಿ ಹಲವಾರು ಈ ರೀತಿಯ ಲಕ್ಷಣಗಳನ್ನು ನಾವು ಭೂಗೋಳಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೀವಿ. ಹಾಗೆ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಭೂಮಿಯ ಮೇಲ್ಮೈಯು ಭೂಮಿಯ ಕವಚದಲ್ಲಿನ ಮೇಲ್ಭಾಗ ಮೇಲ್ಭಾಗದಲ್ಲಿರುವಂತಹ ಅಥವಾ ಮೇಲ್ಭಾಗದಲ್ಲಿರುವಂತಹ ಪರ್ವತಗಳಿರ್ಬೋದು, ಪ್ರಸ್ಥಭೂಮಿಗಳಿರ್ಬೋದು, ಮೈದಾನಗಳಿರ್ಬೋದು, ಹಾಗೆ ಜಲಭಾಗಗಳಿರ್ಬೋದು, ಇವೆಲ್ಲವನ್ನು ಜೊತೆ ಸೇರಿ ವಾಯುಮಂಡಲ ಹಾಗೆ ಜೀವಗೋಳವನ್ನು ಸಹ ಒಳಗೊಂಡಿದೆ. ಇದೆಲ್ಲವನ್ನು ಸೇರಿ ನಾವು ಒಂದು ಭೂಗೋಳಶಾಸ್ತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲೂ ನಿಮಗೆ ಒಂದು ಎಕ್ಸಾಂಪಲ್ ಫೋಟೋ ತೋರಿಸಿದ್ವಲ್ವಾ, ಇದಿರ್ಬೋದು. ಸೊ ಜಸ್ಟ್ ಎಕ್ಸಾಂಪಲ್, ಸೊ ಮುಂದೆ ಡೀಟೇಲ್ ಆಗಿ ನೋಡೋಣ ಅಂತ. ಕನ್ನಡದಲ್ಲಿ ನೋಡಿದ್ವಿ, ಭೂಗೋಳಶಾಸ್ತ್ರ ಅಂದ್ರೆ ಭೂಮಿಯ ವಿಜ್ಞಾನ ಅಥವಾ ಮಾನವನ ವಾಸಸ್ಥಾನದ ಬಗ್ಗೆ ಅಧ್ಯಯನ ಮಾಡೋದು ಅಂತ. ಏನಪ್ಪಾ ಇದು ಜಿಯೋಗ್ರಫಿ ಅಂದ್ರೆ, ಗಮನಿಸಿ ಇಲ್ಲಿ ಈ ಜಿಯೋಗ್ರಫಿ ಅನ್ನೋದು ಗ್ರೀಕ್ ಭಾಷೆಯ ಒಂದು ಪದವಾಗಿದೆ. ಅದರಲ್ಲಿ ಮೇನ್ ಆಗಿ ಎರಡು ಪದಗಳನ್ನ ಸೇರಿಸಿ ಜಿಯೋಗ್ರಫಿ ಆಗಿದೆ. ಒಂದು ಜಿಯೋ, ಇನ್ನೊಂದು ಗ್ರಫೋಸ್ ಅಂತ ಹೇಳಿ. ಜಿಯೋ ಮತ್ತು ಗ್ರಫೋಸ್ ಅಂತ ಹೇಳಿ. ಜಿಯೋ ಅಂದ್ರೆ ಭೂಮಿ, ಗ್ರಫೋಸ್ ಅಂದ್ರೆ ಅಧ್ಯಯನ ಅಂತ ಹೇಳಿ. ಜಿಯೋ ಗ್ರಫೋಸ್ ಅಥವಾ ಜಿಯೋಗ್ರಫಿ. ಜಿಯೋ ಅಂದ್ರೆ ಭೂಮಿ, ಗ್ರಫೋಸ್ ಅಂದ್ರೆ ಅಧ್ಯಯನ. ಎಲ್ಲಿಂದ ಬರುವ ಬಂದಿರುವಂತದ್ದು ಈ ಒಂದು ಭಾಷೆ ಅಥವಾ ಪದ? ಗ್ರೀಕ್ ಭಾಷೆಯಿಂದ. ಆಗ್ಲೇ ಹೇಳ್ದಾಗೆ ಜಿಯೋಗ್ರಫಿ ಅಂದ್ರೆ It is defined as a science of earth and home of man. ಅದ್ರ ಬಗ್ಗೆ ತಿಳ್ಕೊಳೋದು ಅಂದ್ರೆ ಭೂಮಿಯ ವಿಜ್ಞಾನ ಮತ್ತು ಮಾನವನ ವಾಸಸ್ಥಾನದ ಅಧ್ಯಯನವನ್ನ ಮಾಡುವಂತದ್ದೇ ಭೂಗೋಳಶಾಸ್ತ್ರ. ಇದರ ಭೌಗೋಳಿಕ ಹಂಚಿಕೆ ಬಗ್ಗೆ ಅಥವಾ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ನೋಡೋಣ. ಏನಪ್ಪಾ ಇದು ಭೌಗೋಳಿಕ ಹಂಚಿಕೆ ಅಂತ ಹೇಳಿದ್ರೆ, ಇದು ಭೂ ಮೇಲ್ಮೈನ ಪ್ರಾಕೃತಿಕ ಪ್ರಾಕೃತಿಕ ಲಕ್ಷಣಗಳನ್ನ, ವಾಯುಗುಣವನ್ನ, ಮಣ್ಣು, ಸಸ್ಯವರ್ಗ, ಜನಸಂಖ್ಯೆ ಹಾಗೆ ಮಾನವನ ಚಟುವಟಿಕೆಗಳ ಬಗ್ಗೆ ಇದು ಇರುವಂತಹ ಹಂಚಿಕೆಗಳನ್ನ ಅಥವಾ ಡಿಸ್ಟ್ರಿಬ್ಯೂಷನ್ ಅನ್ನ ಇದು ವಿವರಿಸುತ್ತೆ. ಅದೇ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ. ಮತ್ತೆ ಜಿಯೋಗ್ರಫಿ ಅಂದ್ರೆ ಹಾಗೆ ಹೇಳ್ದ ಹಾಗೆ ಇದು ಬಂದಿರುವಂತದ್ದು ಗ್ರೀಕ್ ಭಾಷೆಯಿಂದ ಜಿಯೋ ಮತ್ತೆ ಗ್ರಾಸ್ ಎಂಬ ಪದಗಳಿಂದ ಸೇರಿ ಜಿಯೋಗ್ರಫಿ ಆಗಿದೆ. ಸ್ನೇಹಿತರೆ, ಕಮೆಂಟ್ ಅಲ್ಲಿ ತಿಳಿಸಿ ಇರು ಪ್ರಪಂಚದಲ್ಲಿ ಅಥವಾ ವರ್ಲ್ಡ್ ಅಲ್ಲಿ ಇರುವಂತಹ ಟೋಟಲ್ ಕಾಂಟಿನೆಂಟ್ಸ್ ಎಷ್ಟು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನೀವು ಈ ಒಂದು ಸ್ಲೈಡ್ ನೋಡಿದ್ರೆ ಸಹ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಾಂಟಿನೆಂಟ್ಸ್ ಇದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಈ ಒಂದು ಫೋಟೋ ನೋಡಿ. ಈ ಜಿಯೋಗ್ರಫಿ ಅನ್ನೋದು ಇವೆಲ್ಲಾ ರೀತಿಯ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಮಾನವನ ಚಟುವಟಿಕೆ ಹಾಗೆ ಭೌಗೋಳಿಕ ಚಟುವಟಿಕೆಗಳಿಗೆ ಹೊಂದಿಕೊಳ್ಳುವಂತಹ ಅಥವಾ ಅವಲಂಬಿಸಿರುವಂತಹ ಎಲ್ಲವನ್ನು ಸೇರಿ ನಾವು ಜಿಯೋಗ್ರಫಿ ಅಂತ ಕರಿತೀವಿ. ಇದಿರ್ಬೋದು ಅಥವಾ ಕಂಪಾಸ್ ಇರ್ಬೋದು, ಇವೆಲ್ಲವನ್ನು ಸೇರಿ ನಾವು ಜಿಯೋಗ್ರಫಿ ಅಂತಾನೆ ಕರಿತೀವಿ. ಏನಪ್ಪಾ ಇದು ಅರ್ತ್ ಸರ್ಫೇಸ್ ಅಥವಾ ಭೂಮಿಯ ಮೇಲ್ಮೈ ಅಂದ್ರೆ ಭೂಮಿ ಮೇಲಿರುವಂತದ್ದು ಏನ್ ಅಂದ್ರೆ ಪರ್ವತಗಳಿದೆ ಇದೆ, ಮೈದಾನಗಳಿದೆ, ಪ್ರಸ್ಥಭೂಮಿಗಳಿದೆ, ಪ್ಲೇಟ್ಯೂಸ್ ಅಂತಾರೆ. ಹಾಗೆ ವಾಟರ್ ಬಾಡೀಸ್ ಇದೆ, ಜಲಭಾಗಗಳಿವೆ, ಸರೋವರಗಳಿವೆ, ಅದರೊಂದಿಗೆ ವಾಯುಮಂಡಲವಿದೆ, ಅಟ್ಮಾಸ್ಫಿಯರ್, ಹಾಗೆ ಬಯೋಸ್ಫಿಯರ್ ಅಥವಾ ಜೀವಗಳು ಸಹ ಇದೆ. ಅಟ್ಮಾಸ್ಫಿಯರ್ ಅಂಡ್ ಬಯೋಸ್ಫಿಯರ್ ಇವೆಲ್ಲವನ್ನು ನಾವು ಭೂಮಿಯ ಮೇಲ್ಮೈ ಮೇಲೆ ಕಾಣಬಹುದು. ಈ ಒಂದು ಜಿಯೋಗ್ರಫಿಯಲ್ಲಿ ತುಂಬಾನೇ ಸಬ್ ಕ್ಲಾಸಿಫಿಕೇಶನ್ಸ್ ಇದೆ. ಅದರಲ್ಲಿ ಒಂದು ಪ್ರಮುಖವಾಗಿರುವಂತದ್ದು ಮಾಡರ್ನ್ ಜಿಯೋಗ್ರಫಿ ಅನ್ನೋದು ಅಥವಾ ಆಧುನಿಕ ಭೂಗೋಳಶಾಸ್ತ್ರ, ಮಾಡರ್ನ್ ಜಿಯೋಗ್ರಫಿ. ಹೆಸರೇ ಹೇಳ್ದಾಗ ಏನ್ ಮಾಡುತ್ತಪ್ಪ ಇದು ಅಂತ ಹೇಳಿದ್ರೆ, it deals with earth and its inhabitants ಅಂತ ಹೇಳಿ. It deals with earth and inhabitants ಅಂದ್ರೆ ಭೂಮಿ ಮತ್ತೆ ಅದರ ಮೇಲೆ ವಾಸಿಸುತ್ತಿರುವಂತಹ ಬಗ್ಗೆ ಇದು ತಿಳಿಸ್ಕೊಡುತ್ತೆ. ಅದುವೇ ಮಾಡರ್ನ್ ಜಿಯೋಗ್ರಫಿ. ಹಾಗೆ ಇದು ಭೂಮಿಯ ಮೇಲ್ಮೈಯಲ್ಲಿ ಆಗುವಂತಹ ಬದಲಾವಣೆಗಳಲ್ಲಿ ಇರುವಂತಹ ಅಂಶಗಳನ್ನ, ಅದರ ಕಾರ್ಯವಿಧಾನಗಳನ್ನ ಅಥವಾ ಅದರ ಒಂದು ಫೀಚರ್ಸ್ ನ, ಹಾಗೆ ಪರಸ್ಪರ ಸಂಬಂಧಗಳನ್ನ, ಹಾಗೆ ಪ್ರಾದೇಶಿಕ ವ್ಯವಸ್ಥೆಯ ಬಗ್ಗೆ ಅಥವಾ ಒಂದು ಸ್ಪೇಷಿಯಲ್ ಅರೇಂಜ್ಮೆಂಟ್ ಬಗ್ಗೆ ಈ ಒಂದು ಆಧುನಿಕ ಭೂಗೋಳಶಾಸ್ತ್ರ ಅಥವಾ ಮಾಡರ್ನ್ ಜಿಯೋಗ್ರಫಿ ತಿಳಿಸ್ಕೊಡುತ್ತೆ. ಮುಂದಿನ ಒಂದು ಬರುವಂತಹ ಕ್ಲಾಸಲ್ಲಿ ಇವೆಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿಯೋಣ. ಸ್ನೇಹಿತರೆ, ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು Nava Diksuchi Academy ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಹಾಗೆ ಪರೀಕ್ಷೆಗೆ ಓದ್ತಿರುವಂತಹ ಎಲ್ಲಾ ಸ್ಟೂಡೆಂಟ್ಸ್ಗೆ ಇದರ ಮಾಹಿತಿಯನ್ನ ತಿಳಿಸ್ಕೊಡಿ. ಇಲ್ಲೂ ಸಹ ನಾವು ಭೂಗೋಳಶಾಸ್ತ್ರದ ಒಂದು ಏನ್ ನಡೆಯುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆಗ್ಲೇ ಹೇಳ್ದಾಗೆ ಭೂಗೋಳಶಾಸ್ತ್ರ ಭೂಮಿ ಮೇಲ್ಮೈಯಲ್ಲಿ ನಡೆಯುವಂತಹ ಬದಲಾವಣೆಗಳನ್ನ ಮತ್ತೆ ಪರಸ್ಪರ ಸಂಬಂಧಗಳು ಅಥವಾ ಕಾರ್ಯಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುತ್ತೆ ಅನ್ನೋದೇ ಈ ಒಂದು ಸ್ಲೈಡ್ ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡುತ್ತೆ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ನಿಮಗೆ ಜಸ್ಟ್ ಭೂಗೋಳಶಾಸ್ತ್ರದ ಬಗ್ಗೆ ಏನಪ್ಪಾ ಅದು ಅಂತ ಹೇಳುವಂತ ಒಂದು ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಿದೀವಿ. ನೆಕ್ಸ್ಟ್ ಬರ್ತಾ ಬರುವಂತಹ ವಿಡಿಯೋದಲ್ಲಿ ನಿಮಗೆ ಪ್ರತಿ ಒಂದು ಟಾಪಿಕ್, ಎಕ್ಸಾಮ್ ಓರಿಯೆಂಟೆಡ್ ಟಾಪಿಕ್ ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಒಂದು ಭೂಗೋಳಶಾಸ್ತ್ರ ಯಾಕೆ ಇಷ್ಟೊಂದು ಮುಖ್ಯ ಅಂತ ಹೇಳಿದ್ರೆ ಸ್ನೇಹಿತರೆ, ಇದನ್ನ ಅಥವಾ ಭೂಗೋಳಶಾಸ್ತ್ರವನ್ನ ಎಲ್ಲಾ ವಿಜ್ಞಾನಗಳ ಮಾತೃ ಅಂತ ಕರೀತಾರೆ. ಮದರ್ ಆಫ್ ಆಲ್ ಸೈನ್ಸಸ್ ಅಂತ ಸಹ ಇದನ್ನ ಕರೀತಾರೆ. ಇದು ತುಂಬಾನೇ ಹಳೆಯದ್ರಿಂದ ಇದೆ. ಯಾಕಂದ್ರೆ ಜಿಯೋಗ್ರಫಿ ಅಥವಾ ಭೂಮಿ ಇಲ್ಲ ಅಂದ್ರೆ ಏನ್ ಓದಕ್ಕಾಗುತ್ತಲ್ವಾ, ಹಾಗಾಗಿ ಇದನ್ನ ಭೂಗೋಳಶಾಸ್ತ್ರವನ್ನ ಎಲ್ಲಾ ವಿಜ್ಞಾನಗಳ ಮಾತೃ ಅಂತ ಕರೀತಾರೆ. ಹಾಗೆ ಈ ಒಂದು ಭೂಗೋಳಶಾಸ್ತ್ರವು ಯಾವುದೇ ಒಂದು ಪರ್ಟಿಕ್ಯುಲರ್ ಒಬ್ಬರಿಂದ ಇದನ್ನ ಜ್ಞಾನದ ವಿಷಯವಾಗಿ ಯಾರು ಅಳ್ತಿಲ್ಲ. ಇಲ್ಲಿ ತತ್ವಜ್ಞಾನಿಗಳಿರ್ಬೋದು, ವಿದ್ವಾಂಸರು ಇರ್ಬೋದು ಅಥವಾ ಪರಿಣಿತರು, ಎಲ್ಲರೂ ಸೇರಿ ಈ ರೀತಿಯ ಒಂದು ಜ್ಞಾನದ ಬಗ್ಗೆ ಎಲ್ಲ ಕನ್ ಕಾನ್ಸಲ್ಟೇಟೆಡ್ ಮಾಡಿ ಭೂಗೋಳಶಾಸ್ತ್ರವನ್ನ ತಂದಿದ್ದಾರೆ. ಹಾಗೆ ಇತ್ತೀಚೆಗೆ ಅಂದ್ರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಇದರ ಒಂದು ಅಧ್ಯಯನದ ಬಗ್ಗೆ, ಈ ಒಂದು ಕ್ಷೇತ್ರದ ಬಗ್ಗೆ ಅತಿ ಹೆಚ್ಚಾಗಿ ಆ ಒಂದು ಅಧ್ಯಯನ ನಡೀತು ಅಂದ್ರೆ ತಪ್ಪಾಗ್ಲಾರ್ದು. ಸ್ನೇಹಿತರೆ, ಈ ಒಂದು Nava Diksuchi Academy ಏನ್ ಮಾಡ್ತಿದೀವಲ್ಲ, ಇತ್ತೀಚೆಗೆ ಬರ್ತಿರುವಂತ ಎರಡು ಮೇನ್ ಕ್ಲಾಸಸ್ ಅಲ್ಲಿ ಪಾಲಿಟಿ ಹಾಗೆ ಜಿಯೋಗ್ರಫಿಲಿ ನೀವು ಅಬ್ಸರ್ವ್ ಮಾಡ್ಬೋದು. ಇರುವಂತಹ ಕಂಟೆಂಟ್ ನ ನಾವು ಇಂಗ್ಲಿಷ್ ಹಾಗೆ ಆ ಕನ್ನಡ ಎರಡರಲ್ಲೂ ಸಹ ನಿಮ್ಗೆ ಕೊಡ್ತಾ ಇದೀವಿ, ಬೈಲಿಂಗ್ವಲ್ ಆಗಿ ನಿಮಗೆ ಕೊಡ್ತಾ ಇದೀವಿ. ಇದು ಈ ಬರ್ತಿರುವಂತಹ ವಿಡಿಯೋಸ್ ನ ಒಂದು ವಿಶೇಷತೆ ಆಗಿದೆ. ಹಾಗಾಗಿ ಕನ್ನಡ ಬೇಕಾಗಿರೋ ಕನ್ನಡ ಹಾಗೆ ಇಂಗ್ಲಿಷ್ ಬೇಕಾಗಿರೋ ಇಂಗ್ಲಿಷು ಒಂದೇ ಒಂದು ವಿಡಿಯೋ ಅಲ್ಲಿ ಅಥವಾ ಪ್ಲಾಟ್ಫಾರ್ಮ್ ಅಲ್ಲಿ ನಿಮಗೆ ಎಲ್ಲಾ ರೀತಿಯ ಮಾಹಿತಿ ಸಿಗುತ್ತೆ. ಹಾಗಾಗಿ ಮಿಸ್ ಮಾಡದೆ ನಮ್ಮೆಲ್ಲಾ ವಿಡಿಯೋಸ್ ಗಳನ್ನ ನೋಡಿ ಹಾಗೆ ನಿಮ್ಮ ಸಪೋರ್ಟ್ ಅನ್ನ Nava Diksuchi Academy ಗೆ ನೀಡ್ತಾ ಹೋಗಿ. ಆಗ್ಲೇ ಹೇಳ್ದಾಗೆ ಸ್ನೇಹಿತರೆ, ಮದರ್ ಆಫ್ ಆಲ್ ಸೈನ್ಸಸ್ ಅಂತ ಯಾವ್ದನ್ನ ಕರೀತಾರೆ ಅಂದ್ರೆ ಭೂಗೋಳ ಶಾಸ್ತ್ರವನ್ನ. ಯಾಕೆ ಅಂತ ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Geography is a mother of all sciences.
ಯಾಕೆ ಬೇಕಪ್ಪ ಇದು ಭೂಗೋಳಶಾಸ್ತ್ರ ಅಥವಾ ಜಿಯೋಗ್ರಫಿಯನ್ನ ಓದ್ಕೊಳ್ಳುವಂಥದ್ದು ಅಥವಾ ಇದರ ಬಗ್ಗೆ ಸ್ಟಡಿ ಯಾಕೆ ಬೇಕಪ್ಪ ಅಂತ ಹೇಳಿದ್ರೆ, it aims its aims and objectives ಅಂತ ನೋಡೋಣ. ಅಂದ್ರೆ the aims and objective of the present study is to understand the interaction of the vast natural environment with the cultural environment ಅಂತ ಹೇಳಿ. ಅಂದ್ರೆ ಇದರ ಮೇನ್ ಗುರಿ ಮತ್ತೆ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಪ್ರಾಕೃತಿಕ ಮತ್ತು ಸಾಂಸ್ಕೃತಿಕ ಪರಿಸರದೊಡನೆ ಇರುವ ಹೊಂದಾಣಿಕೆಯನ್ನ ತಿಳಿಸಿಕೊಡುವಂತಹದ್ದು ಅಥವಾ ಅರ್ಥ ಮಾಡಿಕೊಳ್ಳುವಂಥದ್ದೇ ಈ ಒಂದು ಮೇನ್ ಸ್ಕೋಪ್ ಆಗಿದೆ, ಉದ್ದೇಶ ಅಥವಾ ಗುರಿಯಾಗಿದೆ. ಯಾವ್ದು ಅಂದ್ರೆ ಜಿಯೋಗ್ರಫಿ ಅದು. ಸ್ನೇಹಿತರೆ, ಜಿಯೋಗ್ರಫಿಗೆ ಇಂಟ್ರಡಕ್ಷನ್ಗೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ಬೇಸಿಕ್ ಇನ್ಫಾರ್ಮೇಶನ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ಇಟ್ಟಿದ್ದೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಮುಂದಿನ ಭಾಗದಲ್ಲಿ ಬರುವಂತಹ ಜಿಯೋಗ್ರಫಿಯಲ್ಲಿ ಬಂದಿರುವಂತಹ ಅಡಿಷನಲ್ ಡೀಟೇಲ್ಸ್ ನ ಚೆಕ್ ಮಾಡೋಣ. ಯಾವ್ದಪ್ಪ ಅಂತ ಹೇಳಿದ್ರೆ, ಇಲ್ಲಿರುವಂತಹ ಮೇನ್ ಕ್ಲಾಸಿಫಿಕೇಶನ್ಸ್ ಏನಿದೆ ಭೂಗೋಳಶಾಸ್ತ್ರ ಅಥವಾ ಜಿಯೋಗ್ರಫಿ ಅನ್ನೋದು, ಅಲ್ಲಿ ಎಷ್ಟು ಕ್ಲಾಸಿಫಿಕೇಶನ್ಸ್ ಇದೆ, ಯಾವ ತರ ಭಾಗ ಡಿವೈಡ್ ಮಾಡಿದ್ದಾರೆ ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಅದು ನಾಳೆನೆ ಅಪ್ಲೋಡ್ ಮಾಡ್ತಾ ಇದೀವಿ. ಮತ್ತೆ ಯಾಕೆ ತಡ ಸ್ನೇಹಿತರೆ, ದಯವಿಟ್ಟು Nava Diksuchi Academyನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಹೊಸದೊಂದು ವಿಡಿಯೋ ಒಂದಿಗೆ ಆದಷ್ಟು ಬೇಗ ನಿಮ್ಮ Nava Diksuchi Academy ನಿಮ್ಮ ಮುಂದೆ ಬರಲಿದೆ. ಧನ್ಯವಾದಗಳು ಸ್ನೇಹಿತರೆ.